ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಮತ್ತು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಬೋರ್ಡ್ ಎಕ್ಸಾಮನ್ನು ಮಾಡ್ತಿದ್ದಾರೆ. ನಿಮ್ಗೆ ಗೊತ್ತಿರುವಂತೆ ಮೊದಲಿಗೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮಾತ್ರ ಬೋರ್ಡ್ ಎಕ್ಸಾಮನ್ನು ಮಾಡ್ತಾ ಇದ್ರು. ಈಗ ಎಂಟನೇ ತರಗತಿ ವಿದ್ಯಾರ್ಥಿಗೆ ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸೇರಿಸ್ಕೊಂಡು ಆ ಒಂದು ಬೋರ್ಡ್ ಎಕ್ಸಾಮನ್ನು ಮಾಡ್ತಿದ್ದಾರೆ. ಇದಕ್ಕೆ ಸಲುವಾಗಿ ಯಾಕೆ ಮಾಡ್ತಿದ್ದಾರೆ, ಈ ಒಂದು ವಿದ್ಯಾರ್ಥಿಗಳಿಗೆ ಯಾಕೆ ಮಾಡ್ತಿದ್ದಾರೆ ಅಂತೇಳಿ ಒಂದು ಹೈಕೋರ್ಟಿಗೆ ಒಂದು ತರಾಟೆ ಕೂಡ ತೆಗೆದುಕೊಂಡಿದ್ದರು ಈ ಒಂದು ಶಾಲಾ ಕಾಲೇಜಿನವರು. ಇದರ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಬಂದರಾತ ಈ ಒಂದು ಬೋರ್ಡ್ ಎಕ್ಸಾಮ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇರತ್ತಾ ಅಥವಾ ಈಗೇನು ಅರ್ಧ ವಾರ್ಷಿಕ ಎಕ್ಸಾಮ್ ಬರ್ತಿದಾವಲ್ಲ ಅದಕ್ಕೆ ಏನಾದರೂ ಬೋರ್ಡ್ ಎಕ್ಸಾಮ್ ನಡೆಸ್ತಾರಾ ಇಲ್ಲ ಅಂತ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಎಲ್ಲ ಒಂದು ಕುತೂಹಲಕಾರಿ ಈ ಒಂದು ವಿಷಯ ಆಗಿರತ್ತೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಚರ್ಚೆಯಲ್ಲಿರುವಂಥ ಸುದ್ದಿ ಅಂದ್ರೆ ಈ ಒಂದು ಎಂಟನೇ ತರಗತಿ ವಿದ್ಯಾರ್ಥಿ, ಒಂಬತ್ತನೇ ತರಗತಿ ವಿದ್ಯಾರ್ಥಿದು, ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ತರಗತಿ ವಿದ್ಯಾರ್ಥಿದು ಬೋರ್ಡ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಮಾತಾಡ್ತಾನೆ. ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಎಸ್ ಎಸ್ ಎಲ್ ಸಿ ಅಥವಾ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿದ್ದಾರ, ಎಂಟನೇ ತರಗತಿ ವಿದ್ಯಾರ್ಥಿ ಇದ್ದಾರಲ್ಲ, ಅವರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ ತುಂಬ ಹೆಲ್ಪ್ ಆಗತ್ತೆ. ಬನ್ನಿ ಸ್ನೇಹಿತರೆ, ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಏನು ತಿಳಿಸ್ಕೊಟ್ಟಿದೆ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಈಗ ಹೈಕೋರ್ಟು ಅಂದರೆ ಸುಪ್ರೀಂ ಕೋರ್ಟಿಗೆ ಸಂಬಂಧಪಟ್ಟಂತೆ ಒಂದು ಲೆಟರ್ ಕೂಡ ಬರೆದು ಕಳಿಸಿದ್ದಾರೆ. ಆ ಒಂದು ಲೆಟರನ್ನು ರದ್ದು ಮಾಡಿದೆ ಈ ಒಂದು ಸುಪ್ರೀಂ ಕೋರ್ಟು. ಮಂಗಳವಾರ ದಿನ ತಿರಸ್ಕಾರ ಮಾಡಿದೆ ಈ ಒಂದು ಸುಪ್ರೀಂ ಕೋರ್ಟು. ಈ ಒಂದು ಎಂಟನೇ ತರಗತಿ ಒಂಬತ್ತನೇ ತರಗತಿ ಏನು ಮೌಲ್ಯಮಾಪನ ಇರುತ್ತಲ್ಲ ಆ ಒಂದು ಬೋರ್ಡ್ ಎಕ್ಸಾಮ್ ಅದನ್ನು ನಡೆಸಬಾರ್ದು ಅಂತೇಳಿ ಒಂದು ಲೆಟರನ್ನು ಬರೆದು ಕೊಟ್ಟಿದ್ರು ಎಲ್ಲ ಒಂದು ಶಾಲಾ ಕಾಲೇಜಿನವರು. ಆದರೆ ಈಗ ಅರ್ಧ ವಾರ್ಷಿಕದಲ್ಲಿ ನಮಗೆ ಈ ಒಂದು ಪರೀಕ್ಷೆ ಬರೀಬಾರ್ದು, ಈ ರೀತಿಯಾಗಿ ಬರೆದ್ರೆ ತುಂಬ ಅನ್ಯಾಯ ಆಗ್ತಾ ಇದೆ, ಮಕ್ಕಳ ಜೀವನ ಜೊತೆ ಆಟ ಆಡ್ತಾ ಇದ್ದಾರೆ, ಈಗಲೇ ನಿಮಗೆ ಬೋರ್ಡ್ ಎಕ್ಸಾಮ್ ಇಟ್ಟರೆ ಮುಂದೆ ಹೇಗಂತ ತುಂಬ ಜನ ಶಾಲಾ ಕಾಲೇಜ್ದವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸುಪ್ರೀಂ ಕೋರ್ಟು ಆ ಒಂದು ಲೆಟರನ್ನು ರದ್ದುಗೊಳಿಸಿದೆ. ಈಗ ಮುಂದೆ ಏನಾಗ್ತದೆ ಅಂದರೆ, ಈಗ ನಮಗೆ ಅರ್ಧ ವಾರ್ಷಿಕ ಪರೀಕ್ಷೆ ಕೂಡ ಬರ್ತಿದ್ದಾವೆ. ಆ ಒಂದು ಪರೀಕ್ಷೆಯಲ್ಲಿ ಎಲ್ಲ ಒಂದು ವಿದ್ಯಾರ್ಥಿಗಳದು ಆ ಬೋರ್ಡ್ ಎಕ್ಸಾಮ್ ನಡೆಸ್ತಾರೆ. ಇನ್ನೇನಾದರೂ ಸ್ವಲ್ಪ ಜನ ವೇಟ್ ಮಾಡಿ ಇನ್ನೊಂದು ಲೆಟರನ್ನು ಬರೀತಿದ್ದಾರೆ ಎಲ್ಲ ಕಾಲ ಕಾಲೇಜಿನವರು. ಅದರಲ್ಲಿ ಏನಾದರೂ ಈ ಒಂದು ಹೈಕೋರ್ಟ್ ಏನಾದರೂ ಒಪ್ಕತ್ತಂದ್ರೆ ನಿಮಗೆ ಬೋರ್ಡ್ ಎಕ್ಸಾಮು ಇರೋದಿಲ್ಲ, ನಿಮಗೇನು ಮೊದಲಿಗೆ ನಡೀತಿತ್ತಲ್ಲ ಅದೇ ರೀತಿಯಾಗಿ ಎಕ್ಸಾಮ್ ನಡೆಸ್ತಾರೆ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗೆ ಮಾತ್ರ ಬೋರ್ಡ್ ಎಕ್ಸಾಮ್ ಇರುತ್ತೆ. ಈ ಒಂದು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ನಡೆಸೋದಿಲ್ಲ. ಇದೊಂದು ಖುಷಿಯ ವಿಚಾರ. ಇನ್ನೊಂದು ಸ್ನೇಹಿತರೆ, ಎಲ್ಲಾದರೂ ಬೋರ್ಡ್ ಎಕ್ಸಾಮ್ ನಡೆಸಲೇಬೇಕಂದ್ರೆ ಇನ್ನು ಮುಂದೆ ನಿಮಗೆ ಎಕ್ಸಾಮ್ ನಡೆಸ್ತಾರೆ, ಅದು ಸ್ಟ್ರಿಕ್ಟ್ ಆಗಿರತ್ತೆ, ಬೋರ್ಡ್ ಎಕ್ಸಾಮ್ ನಡೆಸ್ತಾರೆ. ಮೊದಲಿಗೆ ಹೆಂಗೆ ಮಾಡ್ತಾರೆ ಅಂದ್ರೆ, ಈ ಎಂಟನೇ ತರಗತಿ ವಿದ್ಯಾರ್ಥಿಗಳದು ಮತ್ತು ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಏನು ಶಾಲೆಯಲ್ಲಿ ಬರೀತಾ ಇದ್ದಾರಲ್ಲ ಸ್ಕೂಲ್ನಲ್ಲಿ, ಆ ಒಂದು ಪರೀಕ್ಷೆನ ಕಾಲೇಜ್ ಶಾಲೆಗಳಲ್ಲೇ ಒಂದು ವೆರಿಫಿಕೇಷನ್ ಮಾಡಿ ಆ ಒಂದು ಚೆಕ್ಕನ್ನು ಮಾಡಿ ಅಲ್ಲೇ ಅವರಿಗೆ ಮಾರ್ಕ್ಸನ್ನು ಕೊಡ್ತಿದ್ರು. ಹಿಂದಿನ ವರ್ಷದಲ್ಲಿ ಯಾವ ರೀತಿಯಾಗಿ ಅವರು ಪರ್ಫಾರ್ಮ್ ಇದೆ, ಅವು ಯಾವ ರೀತಿಯಾಗಿ ಓದಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಆಗಿದೆ, ಅದರ ಮೇಲೆ ಅವರಿಗೆ ಒಂದು ಲೆಕ್ಕಾಚಾರ ಮಾಡಿ ಪರ್ಸೆಂಟೇಜನ್ನು ಕೊಡ್ತಾಯಿದ್ರು. ಒಂಬತ್ತನೇ ತರಗತಿಯಲ್ಲಿ ಫೇಲ್ ಆದರೂ ಕೂಡ ಹತ್ತನೇ ತರಗತಿಯಲ್ಲಿ ಓದಿ ಪಾಸ್ ಆಗ್ತಾನೆ ಅಂತೇಳಿ ಅವರಿಗೆ ಮುಂದುಗಡೆ ತಳ್ಳಿ ಬಿಡ್ತಾಯಿದ್ರು. ಆದರೆ ಹೀಗಲ್ಲ, ಈಗ ಬೋರ್ಡ್ ಎಕ್ಸಾಮ್ ನಡೆಸೋದ್ರಿಂದ ಕಡ್ಡಾಯವಾಗಿ ಎಂಟನೇ ತರಗತಿಯಲ್ಲಿ ಪಾಸ್ ಆಗಲೇಬೇಕು ಮತ್ತು ಒಂಬತ್ತನೇ ತರಗತಿಯಲ್ಲಿ ಪಾಸ್ ಆಗಲೇಬೇಕು. ಬೇರೆ ಯಾವುದೇ ಆಪ್ಷನ್ ಇಲ್ಲ. ಎಂಟನೇ ತರಗತಿ ಪಾಸ್ ಆದರೆ ಒಂಬತ್ತನೇ ತರಗತಿಯಲ್ಲಿ ಹೋಗ್ತಾರೆ, ಇಲ್ಲಾಂದ್ರೆ ಎಂಟನೇ ತರಗತಿಯಲ್ಲಿ ಏನಾದ್ರು ಫೇಲ್ ಆತಂದ್ರೆ ಆ ಒಂದು ಎಂಟನೇ ತರಗತಿಯಲ್ಲಿ ಉಳ್ಕೋಬೇಕು, ಮತ್ತೆ ಆ ಒಂದು ಎಕ್ಸಾಮ್ ಬರಿಬೇಕಾಗತ್ತೆ. ಅದೇ ಒಂದು ಕಾರಣಕ್ಕೆ ಈ ಒಂದು ಎಕ್ಸಾಮ್ ಬೇಡ, ಬೋರ್ಡ್ ಎಕ್ಸಾಮ್ ಬೇಡ ಅಂತ ಎಲ್ಲ ಒಂದು ಸ್ಕೂಲ್ನವರು, ಶಾಲಾ ಕಾಲೇಜ್ನವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಸರ್ಕಾರ ಮಕ್ಕಳ ಜೀವನ ಜೊತೆ ಆಟ ಆಡ್ತಾ ಇದೆ ಅಂತ ತುಂಬಾ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನಲ್ಲ, ಶಾಲಾ ಕಾಲೇಜ್ದವರು, ವಿದ್ಯಾರ್ಥಿಗಳಾಗ್ಬೋದು, ಪಾಲಕರಾಗ್ಬೋದು, ಪೋಷಕರಾಗ್ಬೋದು, ಎಲ್ಲರೂ ಹೇಳ್ತಿದ್ದಾರೆ ಈ ಒಂದು ಎಕ್ಸಾಮ್ ನಡೆಸ್ಬೇಕಾ ಬೇಡ ಅಂತ. ಸರಿ ಕಮೆಂಟ್ ಬಾಕ್ಸ್ಲಿ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ, ಏನು ಮಾಹಿತಿ ಬರತ್ತಂತೇಳಿ. ಅಂದರೆ ನಡೆಸ್ತಾರಾ ನಡೆಸೋದಿಲ್ಲ, ನೀವು ಕೂಡ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಮೌಲ್ಯಮಾಪನ ಯಾವಾಗ ನಡೆಸ್ತಾರೆ, ಈ ಒಂದು ಬೋರ್ಡ್ ಎಕ್ಸಾಮ್ ನಡೆಸ್ಬೇಕಾ ಬೇಡ ಅಂತ ಕಾಯ್ತಾ ಇದ್ದಾರೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.